ಮತ್ತೊಂದು ಆಸ್ಪತ್ರೆಯಲ್ಲಿ ಧಗಧಗಿಸಿದೆ ಬೆಂಕಿಯ ಜ್ವಾಲೆ. ಸಾಲು ಸಾಲು ಅಗ್ನಿ ದುರಂತಗಳು ಸಂಭವಿಸ್ತಾ ಇದೆ. Uttar Pradesh ದ Baghpat ಆಸ್ಪತ್ರೆಯಲ್ಲಿ ಅಗ್ನಿ ದುರಂತ. ಆಸ್ಪತ್ರೆಯ ಮೊದಲ ಅಂತಸ್ತಿನಲ್ಲಿ ಬೆಂಕಿ ಅವಘಡ ಕಾಣಿಸ್ಕೊಂಡಿದೆ. ಇನ್ನು ಬೆಂಕಿಯ ದುರಂತಕ್ಕೆ ಕಾರಣವೇನು ಅನ್ನೋದ್ರ ಬಗ್ಗೆ ಇನ್ನಷ್ಟೇ ಮಾಹಿತಿಗಳು ತಿಳಿಬೇಕಾಗಿದೆ. ದೃಶ್ಯಗಳಲ್ಲಿ ನೀವು ಗಮನಿಸ್ತಾ ಇರ್ಬೋದು, Uttar Pradesh ದ Baghpat ಆಸ್ಪತ್ರೆಯಲ್ಲಿ ಈ ಅಗ್ನಿ ದುರಂತ ಸಂಭವಿಸಿರುವಂಥದ್ದು. ಆಸ್ಪತ್ರೆಯ ಮೊದಲ ಅಂತಸ್ತಿನ ಮಹಡಿಯಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಇನ್ನು ಎಷ್ಟು ಜನ ಈ ಆಸ್ಪತ್ರೆಯಲ್ಲಿ ಇದ್ರು, ಆ ಮೊದಲ ಮಹಡಿನಲ್ಲಿ ಏನಾದರೂ ಕೇರ್ ಸೆಂಟರ್ ಏನಾದರೂ ಇತ್ತ, ಏನು ಎತ್ತ ಅನ್ನೋದ್ರ ಬಗ್ಗೆ ಇನ್ನಷ್ಟೇ ಮಾಹಿತಿಗಳು ಲಭ್ಯವಾಗಬೇಕಾಗಿದೆ. ಅಥವಾ ಕೇವಲ ಕಿಚನ್ ಅಥವಾ ಫುಡ್ಗಷ್ಟೇ ಸೀಮಿತವಾಗಿತ್ತಾ ಆ ಫ್ಲೋರ್ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಿಲ್ಲ. ಯಾರಿಗಾದ್ರೂ ಹೆಚ್ಚು ಕಮ್ಮಿ ಏನಾದರೂ ಆಗಿದೆಯಾ ಅನ್ನೋದ್ರ ಬಗ್ಗೆ, ನಲ್ಲಿ ಬೆಂಕಿ ಕಾಣಿಸ್ಕೊಂಡಿದೆ ಅನ್ನೋದ್ರ ಬಗ್ಗೆ ಅಷ್ಟೇ ಮಾಹಿತಿ ಲಭ್ಯವಾಗ್ತಾ ಇದೆ. ಇನ್ನು ಬೆಂಕಿ ನಂದಿಸುವಂತಹ ಕಾರ್ಯಾಚರಣೆ ಕೂಡ ಈಗ ನಡೀತಾ ಇದೆ.
ಪ್ರಭಾಕರ್ ಹುಳಿಯಾರ್ ಕೇವಲ ಹತ್ತು ಗುಂಟೆಯಲ್ಲಿ ಐವತ್ತು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆ್ಯಪ್ ಡೌನ್ಲೋಡ್ ಮಾಡಿ.
ಗುಜರಾತ್ನ ಅಗ್ನಿ ದುರಂತ ಬೆನ್ನಲ್ಲೇ ಈಗ ಕರ್ನಾಟಕ ಸರ್ಕಾರ ಕೂಡ ಎಚ್ಚೆತ್ತುಕೊಂಡಿದೆ. ಬೆಂಗಳೂರಿನ ಮಾಲ್, ಗೇಮಿಂಗ್ ಝೋನ್ಗಳಲ್ಲಿ ಕಟ್ಟೆಚ್ಚರ ವಹಿಸುವಂತೆ ತಿಳಿಸಲಾಗಿದೆ. ಬಿಬಿಎಂಪಿ ಮುಖ್ಯ ಆಯುಕ್ತರಿಗೆ ಡಿ ಕೆ ಶಿವಕುಮಾರ್ ಸೂಚನೆಯನ್ನು ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲಿರುವಂತಹ ಕೆಲವೊಂದು ಗೇಮಿಂಗ್ ಝೋನ್ಗಳಲ್ಲೂ ಕೂಡ ತೀರಾ ಎಕ್ಸಿಟ್ ಅನ್ನೋದಿಲ್ಲ, ಕೂಡಲೇ ಅಲ್ಲಿಂದ ಹೊರಬರೋಕೆ ಸಾಧ್ಯ ಆಗಲ್ಲ. ಒಳಗೆ ಹೋಗ್ತಿದ್ದ ಹಾಗೇನೆ ಒಂದಷ್ಟು ಗೇಮ್ಗಳನ್ನು ನೋಡ್ಕೊಂಡು ಹೋಗ್ಬೋದು, ಬಟ್ ಮತ್ತದೇ ವಾಪಸ್ ಅದೇ ರೂಟ್ನಲ್ಲಿ ವಾಪಸ್ ಬರೋ ಥರ ಇದೆ ಬೆಂಗಳೂರಿನಲ್ಲೂ ಕೂಡ. ಸಾಹಸ ಕ್ರೀಡೆಗೆ ಅನುಮತಿ ನೀಡಲಾಗಿದ್ದು ಮುನ್ನೆಚ್ಚರಿಕೆ ವಹಿಸಬೇಕು. ಶಾರ್ಟ್ ಸರ್ಕ್ಯೂಟ್ ಇಂಥ ಯಾವುದೇ ಒಂದು ಅನಾಹುತ ಆದಾಗ ಅಥವಾ ಆಗದೇ ಇರೋ ಹಾಗೆ ನೋಡ್ಕೊಳ್ಳಿ. ಫಸ್ಟ್ ಆಫ್ ಆಲ್ ಮನರಂಜನಾ ಕೇಂದ್ರ, ಗೇಮಿಂಗ್ ಝೋನ್ ಕೈಗೊಂಡ ಮುಂಜಾಗ್ರತಾ ಕ್ರಮಗಳ ಬಗ್ಗೆ ಪರಿಶೀಲಿಸಿ ಒಂದು ರಿಪೋರ್ಟನ್ನು ಕೊಡಿ ಅಂತ ಈಗ ಖಡಕ್ ಸೂಚನೆ ನೀಡಲಾಗಿದೆ. ಈಗಾಗಲೇ ವಿಧಿಸಿರುವಂತಹ ಸುರಕ್ಷತಾ ನಿಯಮಗಳು ಮತ್ತೊಮ್ಮೆ ರೀಚೆಕ್ ಮಾಡಿ ಇದನ್ನು ಪರಿಶೀಲಿಸಿ ಯಾವುದೇ ಅನಾಹುತ ಸಂಭವಿಸದಂತೆ ಕ್ರಮಕ್ಕೆ ಡಿ ಸಿ ಎಂ ಸೂಚನೆ. ಇದು ಕರ್ನಾಟಕ ಅಂತಲ್ಲ, ಇಡೀ ಎಲ್ಲ ರಾಜ್ಯಗಳಿಗೂ ಕೂಡ ಅನ್ವಯ ಆಗುವಂಥ ವಿಚಾರ. ಗೇಮಿಂಗ್ ಝೋನ್ಗಳು ಸಾಮಾನ್ಯವಾಗಿ ಒಂದು ಕ್ಲೋಸ್ ಸರ್ಫೇಸ್ನಲ್ಲಿ ಇರ್ತವೆ. ಸೊ ಅಲ್ಲಿ ಹೆಚ್ಚಾಗಿ ನಾವು ಏನು ರೂಟಲ್ಲಿ ಹೋಗ್ತೀವೋ ಹಾಗೇನೆ ವಾಪಸ್ ಬರೋ ರೀತಿಯಾಗಿರುತ್ತೆ ಬಹುತೇಕ ಕಡೆ. ಸೊ ಇನ್ನೊಂದು ಎಕ್ಸಿಟ್ ಎಲ್ಲಿರುತ್ತೆ, ಎಮರ್ಜೆನ್ಸಿ ಎಕ್ಸಿಟ್ ಎಲ್ಲಿ ಏನು ಅನ್ನೋದ್ರ ಬಗ್ಗೆ ಕೂಡ, ಜೊತೆಗೆ ಬೆಂಕಿ ಬೀಳದ ಹಾಗೆ ಅಲ್ಲಿ ವ್ಯಾಪಿಸ್ಕೊಳ್ಳೋದ ಹಾಗೆ ಬೇಕಾದಂಥ ವ್ಯವಸ್ಥೆ ಏನಿದೆ ಇದೆಲ್ಲವನ್ನು ಕೂಡ, ಫೈರ್ ಎಕ್ಸ್ಟಿಂಗ್ವಿಷರ್ಗಳೇನಿರುತ್ತೆ ಅದನ್ನು ಅದರ ವ್ಯವಸ್ಥೆ. ಸೊ ಜೊತೆಗೆ ಈ ಎಲೆಕ್ಟ್ರಿಕ್ ಲೈನ್ಗಳೇನಿರುತ್ತೆ ಅಲ್ಲಿ ಮಾಡಿರ್ತಾರೆ, ಅದೆಲ್ಲವೂ ಕೂಡ ನೀಟಾಗಿದೆಯಾ, ಇದೆಲ್ಲದರ ಬಗ್ಗೆ ಕೂಡ ಒಂದು ರೀಚೆಕ್ ಮಾಡಿ ಅನ್ನೋ ರೀತಿಯಾಗಿ ಈಗ ತಿಳಿಸಲಾಗಿದೆ. ಯಾವುದೇ ಅನಾಹುತ ಸಂಭವಿಸದಂತೆ ಕ್ರಮಕ್ಕೆ ಡಿ ಸಿ ಎಂ ಸೂಚನೆ ನೀಡಿದ್ದಾರೆ.